ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ನೀವು TATA indica Vista ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಅಣ್ಣ.
ಎಷ್ಟು ಮಾಡೋದು ಇದು?
Fifteen model.
Owner?
Owner third owner ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇದು ಎಲ್ಲ ರನ್ನಿಂಗ್ ಇದೆ, ಎಫ್ ಸಿ ಒಂದಿಲ್ಲ.
ಎಫ್ ಸಿ ಒಂದು ಲ್ಯಾಪ್ಸ್ ಆಗಿದೆಯಾ? ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀನಿ ಅಣ್ಣ, ಅವರೇ ಮಾಡ್ತಾರೆ.
ಹಂಗೆ ಕೊಡ್ತೀರಾ? ಹ್ಞೂ, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ? ಎಲ್ಲ ಬರ್ತಾನೆ ಇದು?
ಹಾಂ, ಎಲ್ಲ ಬೋರ್ಡ್ ಟ್ಯಾಕ್ಸ್ ಎಲ್ಲ ಇದು ಡಿಸೆಂಬರ್ ತನಕ ಇದೆ.
ಡಿಸೆಂಬರ್ವರೆಗೂ ಇದೆಯಾ? ಹ್ಞೂ, ಲೋನ್ ಇದೆ ತಾನೆ ಗಾಡಿ ಮೇಲೆ?
ಏನಿಲ್ಲ ಅಣ್ಣ, ಲೋನ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಒಂದು ನಲ್ವತ್ತು.
ಎಷ್ಟಣ್ಣ?
ಒಂದು ನಲ್ವತ್ತಣ್ಣ.
ಒಂದು ನಲ್ವತ್ತು ಹೊಡಿದೆಯಾ?
ಹಾಂ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ.
ಟೈರ್ಗಳನ್ನು?
ಟೈರ್ ಎಲ್ಲ ಇನ್ನೂ ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿದ ಇಂಟೀರಿಯರ್?
ಪವರ್ ಸ್ಟೇರಿಂಗ್ ಬರುತ್ತೆ.
ಹಾಂ.
ಪವರ್ ವಿಂಡೋ ಬರಲ್ಲ.
ಹಾಂ.
ಆಫ್ಟರ್ ಮಾರ್ಕೆಟ್ ಇವ್ರು ಹಾಕ್ಕೋಬೇಕು.
ಹ್ಞೂ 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 ಹಾಂ.
ಸಿಸ್ಟಮ್ ಇದೆ. ಎ ಸಿ ಇದೆ.
ಹ್ಞೂ, ನೀವೇನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವ ಗಾಡಿಗೆ?
ಗಾಡಿಗೆಲ್ಲ ಏನು ಎಕ್ಸ್ಟ್ರಾ ಎಲ್ಲ ಏನು ಮಾಡ್ಸಿಲ್ಲ, ಶೋರೂಮಲ್ಲಿ ಹೆಂಗಿದೆ ಹಾಗೆ ಇದೆ.
ಹ್ಞೂ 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 ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಲೊಕೇಶನ್ ಬಂದು ಸುಂಕದಕಟ್ಟೆ ಹತ್ರ, ಹೆಗ್ನಳ್ಳಿ ಕ್ರಾಸ್.
ಸುಂಕದಕಟ್ಟೆನಾ? ಬ್ಯಾಂಗ್ಳೂರಾ?
ಬೆಂಗಳೂರು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ, ಒಂದು ನಲ್ವತ್ತು ಹೇಳ್ತೀನಿ ಅಣ್ಣ.
ಒಂದು ನಲ್ವತ್ತು ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟಿದೆ ಗಾಡಿ?
ಹದಿನೈದು ಮಾಡಲು.
ಎರಡು ಸಾವಿರದ ಹದಿನೈದು Vista. ಹ್ಞೂ ಹ್ಞೂ ಯಾವುದು ಕ್ವಾಡ್ರಾಜೆಟ್ ಇಂಜಿನಾ?
ಹಾಂ ಅಣ್ಣ.
ಯಾವುದು ಇಂಜಿನು?
ಅರ್ಥ ಆಗಲಿಲ್ಲ.
ಹ್ಞೂ ಹ್ಞೂ ಲೊಕೇಶನ್ ಅಂದರೆ ಸುಂಕದಕಟ್ಟೆನಾ?
ಲೊಕೇಶನ್ನು ಸುಂಕದಕಟ್ಟೆ.
ಹ್ಞೂ
ಗಾಡಿ ಎಲ್ಲ ಫುಲ್ಲು ಆಚೆ ಔಟ್ ಎಲ್ಲ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಒಂದು ಯಾವುದು ಸಣ್ಣ ಪುಟ್ಟ ಮಾರ್ಕ್ ಇಲ್ಲ, ಯಾವುದೂ ಇಲ್ಲ.
ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಮೈಲೇಜಾ?
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ ಒಂದು ಐದು ಸಾವಿರ ಹೆಚ್ಚು ಕಡಿಮೆ. ಆ ಕಸ್ಟಮರ್ ಮಾತಾಡಲಿ ಅಣ್ಣ, ಏನು.
ಒಂದು ಐದು ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ನಾನು ಮಾತಾಡಲಿ, ನೋಡೋಣ ಎಷ್ಟಕ್ಕೆ ಆಗುತ್ತೆ ಅಂತ.
ಓಕೆ, ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಅಣ್ಣ, ಆಯಿತು.
Thank you.